ಅರಿವಿರೋದನವಾಯ್ತು ನಿನ್ನದು ಶಕುನ ಬರದು ಏನಲಪ್ಪದುದ
ಶ್ರೀವಲ್ಲಿ, ನೀನಾಡಿದ ಮಾತೆನ್ನುವುದು ಕಾಡಿನ ತನ್ಮದಲ್ಲಿ ಬೊಬ್ಬೆ ಹೊಡೆದರೆ ಪ್ರಯೋಜನ ಆಗುವುದಿಲ್ಲ, ಬದಲಾಗಿ ಪ್ರತಿಧ್ವನಿ ಆಗ್ತದೆ.
ಓಹೋ. ಆ.
ಅರಣ್ಯ ರೋದನವಾಯಿತು. ನೀನು ಬರುವ ಪೂರ್ವದಲ್ಲಿ ಅರಮನೆಯನ್ನು ಸೇರಿದವ ನಾನು.
ಆ.
ಆಳವನ್ನು ತಿಳಿಯದೆ ನೀರಿಗಿಳಿದವ ಹೆಡ್ಡ ಅಂತ ಆಗ್ತಾನೆ.
ಓಹೋ.
ಪ್ರಶಾಂತವಾಗಿರುವಂತ ನೀರಿನ ಒಳಗೆ ಮೊಸಳೆಯು ಇರ್ತದೆ, ಮೃತ್ಯುವಾಗಿ ತಿಮಿಂಗಲವೂ ಇರ್ತದೆ, ಮೊರೆದು ಮುಕ್ಕುವ ಸುಳಿಯೂ ಇರ್ತದೆ. ಮೇಲ್ನೋಟಕ್ಕೆ ಶಾಂತವಾಗಿರುವಂತಹ ರಣಧೀರನ ಆಳ ಗೊತ್ತಿಲ್ಲ, ಅಗಲ ತಿಳಿದಿಲ್ಲ, ಸರಸಾಂಟಿಯ.
ಏಯ್,
ಏ, ಅರಮನೆಯಲ್ಲಿ ನನಗೆ ಸರಿಯಾಗಿ ನಡೆದುಕೊಂಡೆ ಅಂತಾದ್ರೆ ನಿನಗೊಂದು ಸ್ಥಾನ, ಇಲ್ಲಾಂದ್ರೆ ಚಿತ್ರಹಿಂಸೆ ನನಗಲ್ಲ ನಿನಗೆ. ಹೌದು, ಸ್ವಾರ್ಥಕ್ಕಾಗಿ ಇಷ್ಟು ಮಾಡಿದ್ದೇನೆ. ತಪ್ಪೇನು ಅಂತ ಕೇಳ್ತೇನೆ. ಬದುಕುವುದಕ್ಕೆ ಬೇಕಾದದ್ದು ಹೆಣ್ಣಲ್ಲ, ಬದಲಾಗಿ ಸಂಪತ್ತು, ಅಧಿಕಾರ.
ಓಹೋ.
ಮಹಾರಾಜರಿಗಿನ್ನೂ ಹತ್ತಿರ ಆಗಬೇಕೆನ್ನುವಂತ ಆಸೆ, ಅವರನ್ನು ನನ್ನ ಕೈಗೊಂಬೆಯಾಗಿಸಿಕೊಳ್ಳಬೇಕು, ಇದು ನನ್ನ ಉದ್ದೇಶ. ಕೊನೆಯದಾಗಿ ಒಂದು ಮಾತು ಹೇಳ್ತೇನೆ ಕೇಳು.
ಏನು?
ನಾನು ಪ್ರೀತಿಸಿದ ಹೆಣ್ಣು ಎಂಬ ಕಾರಣಕ್ಕಾಗಿ ಈಗಲೂ ನಿನ್ನ ಮೇಲೆ ಪ್ರೀತಿ ಉಂಟು. ಒಪ್ತೀಯ? ಸುಖದ ಬದುಕು. ಒಪ್ಪುವುದಿಲ್ಲವಾ?
ಏಯ್, ತಿರುಕನ ಕನಸನ್ನ ಕಾಣುವುದಕ್ಕೆ ಹೋಗಬೇಡವು.
ಯಾಕೆ?
ಈಜು ಗೊತ್ತಿದ್ದು ನೀರಿಗಿಳಿದವನಿಗೆ ಆಳದ ಭಯ ಇರುವುದಿಲ್ಲ. ನಾನು ಮೊದಲು ಕೇವಲ ಗ್ರಾಮಾಧಿಕಾರಿಯ ಮಗಳಾಗಿದ್ದವಳು, ಆದ್ರೆ ಈಗ ಹಾಗಲ್ಲ.
ಹಾ, ಹೇಗೆ?
ಮಹಾರಾಜರ ಭಾವನನ್ನ ಮದುವೆಯಾಗಿದ್ದೇನೆ, ಅದರ ಅರ್ಥ ಮಹಾರಾಜರ ತಂಗಿ. ನೀನು ಸಾಮಾನ್ಯ ಸೇನಾಧಿಪತಿ, ನಿನ್ನನ್ನು ಹೇಗೆ ಕುಣಿಸ್ಬೇಕೆನ್ನೋದು ನನಗೂ ಗೊತ್ತುಂಟು. ಮೊದಲಾಗಿದ್ರೆ ಅರಳಿದ ಪ್ರೀತಿ, ಹೃದಯದಿಂದ ಯೋಚಿಸ್ತಾ ಇದ್ದೆ. ಆದ್ರೆ ಈಗ ಹಾಗಲ್ಲ.
ಹೇಗೆ?
ಕೆರಳಿದ ಪಿಶಾಚಿ, ಬುದ್ಧಿಯಿಂದಲೇ ಯೋಚನೆ ಮಾಡ್ತೇನೆ.
ಮಾಡು ಮಾಡು ಮಾಡು.
ಮೃದುವಾದಂತಹ ಹೆಣ್ಣಿನ ಧ್ವನಿ ಎನ್ನುವುದು ಮಧುರವಾದಂತಹ ವೀಣೆಯ ನಾದ ಇದ್ದ ಹಾಗೆ.
ಹಾ,
ಎಲ್ಲಿ ಆದ್ರೂ ಅವಳು ಮುನಿದ್ಲು ಅಂತಾದ್ರೆ ಅದು ರುದ್ರವೀಣೆ, ನೆನಪಿಟ್ಟುಕೋ. ಈ ಶ್ರೀವಲ್ಲಿಯ ಬದುಕಿನಲ್ಲಿ ಚದುರಂಗದ ಆಟವನ್ನು ಪ್ರಾರಂಭಿಸಿದವನು ನೀನೇ ಆಗಿರಬಹುದು, ಆದ್ರೆ ದಾಳವನ್ನು ನಡೆಸುವವಳು ನಾನು. ಎಚ್ಚರ.
ಯಾ ಶ್ರೀವಲ್ಲಿ, ಚದುರಂಗ ಆಟದಲ್ಲಿ ದಾಳವನ್ನು ನೀನು ಬದಲಾಯಿಸಬಹುದೇ?
ಓಹೋ,
ಆದರೆ ಸೋಲು ಗೆಲುವಿನ ನಿರ್ಧಾರ ನನ್ನದು.
ನೋಡಿಕೊಳ್ತೇನೆ.
ಅಯ್ಯ!
ಬಾಲಿನ ಕಥನವ ಬರೆದವನ್ಯಾರೋ ಪೇಳುವುದೆಂತ ಈ ಕರೆಯನ್ನು. ಕಾಲನ ನಾಟಕದಂಕದ ಪರದೆಯು ಬೀಳಲು ಪಾತ್ರಕ್ಕೆ ನೆಲೆಯೇನು? ಕಾಲನ ನಾಟಕ ಅಂಕದ ಪರದೆಯು ಬೀಳಲು ಪಾತ್ರಕ್ಕೆ ನೆಲೆಯೇನು? ಆಟವೋ ಆಟವೋ ಚದುರಂಗ.
ರಂಗದ ಆಟವೋ ಮುದುಡಿಕೊಂಡಿಗ ಪತಿಯನೆ ಬಿದಿ ಮುದದೊಳಾತನ ರಮಿಸಿ ಮೋಗಿಸಿ ಚದುರೆ ವಲ್ಲಿಯು ಗೆದ್ದಳಾತನ ಮನವಾಗ ಮಧುರತನದಿ.
ಪ್ರಭು, ರಣಧೀರನ ಮೇಲಿದ್ದಂತಹ ಕೋಪದಿಂದಾಗಿ ನಿಮ್ಮ ಜೊತೆಯಲ್ಲಿ ಕಟುವಾಗಿ ವರ್ತಿಸಿದೆ. ಹೆಣ್ಣಾದವಳಿಗೆ ಕೈ ಹಿಡಿದ ಗಂಡನೇ ಸರ್ವಸ್ವವಂತೆ. ಪಾಲಿಗೆ ಬಂದದ್ದು ಪಂಚಾಮೃತ ಎನ್ನುವುದಾಗಿ ತಿಳಿದು ಬದುಕಬೇಕಾಗಿರುವುದು ಹದೆ ಪದೇ ಹೆಣ್ಣಾದವಳ ಧರ್ಮವಂತೆ. ಪ್ರಭು, ಇನ್ನು ಮುಂದಕ್ಕೆ ನಿಮ್ಮ ಮನಸ್ಸಿಗೆ ನೋವಾಗುವ ಹಾಗೆ ನಾನು ವರ್ತಿಸುವುದಿಲ್ಲ ಸ್ವಾಮಿ.
ಆಯ್ತು.
ನಿಮ್ಮನ್ನು ಮಗುವಿನ ಹಾಗೆ ನಾನು ನೋಡಿಕೊಳ್ತೇನೆ. ಬೇಸರ ಮಾಡಿಕೊಳ್ಬೇಡಿ. ಹೀಗೆ ಬನ್ನಿ, ಬನ್ನಿ.
ವೈದ್ಯ ಶಿಖಾಮಣಿಯೋ.